ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ 5ನೇ ದಿನದ ಸರ್ವರಿಗೂ ಶುಭಾಶಯಗಳು. ನಮ್ಮ ವಿಶೇಷ ವಾಯುವಿಹಾರ ಇಂದು ಮಾಳೆ ಮಂಗಳಮ್ಮ ಅನ್ನುವ ಒಂದು ತುಂಬ ಪ್ರಕೃತಿ ಸೊಬಗನ್ನು ಹೊಂದಿರುವ ತಾಣದಲ್ಲಿದ್ದೇವೆ. ಇಂದಿನ ಸಂಚಿಕೆ ಅಮ್ಮ. ಓರ್ವ ಬೆಳೆದು ನಿಂತಿರುವ ಮಗನಿರುತ್ತಾನೆ. ಆ ಮಗ ತಾಯಿ ಮೇಲೆ ನೂರಾರು ಕಂಪ್ಲೇಂಟ್ಗಳನ್ನು ಮಾಡುತ್ತಿರ್ತಾನೆ. ತಾಯಿ ಹಾಗೆ ಹೀಗೆ ಎಂದು. ಏನು ಮಾಡಬೇಕು, ಏನನ್ನಾದರೂ ಮಾಡಿ ನನ್ನ ತಾಯಿಯನ್ನು ಸುಧಾರಿಸಬೇಕು ಅಂದೇಳಿ ತನ್ನ ಮಿತ್ರನೊಂದಿಗೆ ತನ್ನ ತಾಯಿಯ ಸಮಸ್ಯೆಗಳನ್ನೆಲ್ಲವನ್ನು ಹೇಳಿಕೊಳ್ಳುತ್ತಾನೆ. ಆಗ ಆ ಗೆಳೆಯ, ಇಲ್ಲಿ ಓರ್ವರು ಸಂತರಿರುತ್ತಾರೆ, ಆ ಸಂತರಿಗೆ ಭೇಟಿಯಾದರೆ ಖಂಡಿತ ನಿನ್ನ ಸಮಸ್ಯೆ ಬಗೆಹರುತ್ತೆ ಎಂದು ಹೇಳುತ್ತಾನೆ. ಸರಿ, ಹಾಗಾದರೆ ಹೋಗೋಣ ಎಂದು ಬೆಳಗಿನ ಜಾವ 6 ಗಂಟೆಗೆ ಹೋಗುತ್ತಾರೆ. ಸಂತನ ಬಳಿಯಲ್ಲಿ ಹೋಗಿ ಇದ್ದ ದೃಷ್ಟಾಂತವನ್ನೆಲ್ಲ, ಆ ತಾಯಿಯ ಸಮಸ್ಯೆಗಳನ್ನು, ನನ್ನ ತಾಯಿ ಸರಿಯಾಗಿ ಇರಲು ತೊಡಲು ಬರುವುದಿಲ್ಲ, ಸರಿಯಾಗಿ ನನ್ನ ಜೊತೆಗೆ ಕೆಲಸ ಮಾಡಲು ಬರುವುದಿಲ್ಲ, ನನಗೆ ಹೇಳಿದ ಕೆಲಸವನ್ನು ಬೇಗ ಬೇಗನೆ ಮಾಡಿ ಇಡಲು ಬರುವುದಿಲ್ಲ ಅಂಥೇಳಿ ನೂರಾರು ಕಂಪ್ಲೇಂಟ್ಗಳನ್ನು ಎಲ್ಲವೂ ಆ ಸಂತರ ಬಳಿಯಲ್ಲಿ ಹೇಳುತ್ತಾನೆ. ಆ ಸಂತರು ಹೇಳುತ್ತಾರೆ, ಆಯಿತು ಮಗ, ಇದು ನಿಮ್ಮ ತಾಯಿಯ ಸಮಸ್ಯೆಯನ್ನು ಬಗೆಹರಿಸಬೇಕಾದರೆ ಈ ಒಂದು ನಾನು ಕೆಲಸವನ್ನು ಹೇಳ್ತೇನೆ, ಆ ಕೆಲಸವನ್ನು ಮಾಡಿದರೆ ಖಂಡಿತವಾಗಲೂ ನಾನು ತಾಯಿಯ ಸಮಸ್ಯೆಯನ್ನು ಬಗೆಹರಿಸ್ತೇನೆ ಎಂದು ಹೇಳುತ್ತಾನೆ. ಮಗನಿಗೆ ಸಂತೋಷವಾಗುತ್ತೆ. ಸರಿ, ಹಾಗಾದರೆ ಗುರುಗಳಿಗೆ ಏನನ್ನು ಮಾಡಬೇಕು ಹೇಳಿ ಅಂತ ಹೇಳಿದಾಗ, ಅಲ್ಲೇ ಬಿದ್ದಿರ್ತಕ್ಕಂಥ ಒಂದು 2 kgಯ ಬಂಡೆ ಕಲ್ಲನ್ನು ಎತ್ತಿಕೋ, ಅದು ನಿನ್ನ ಬೆನ್ನ ಮೇಲೆ ಕಟ್ಟಿಕೊಂಡು ಸರಿಸುಮಾರು 12 ಗಂಟೆಗಳ ಕಾಲ, ಅಂದರೆ ಬೆಳಗಿನ ಜಾವ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ಇದನ್ನು ನಿನ್ನ ಬೆನ್ನಿಗೆ ಕಟ್ಟಿಕೊಂಡು ಇಲ್ಲಿ ಮುಂದೆ ಕಾಣ್ತಕ್ಕಂಥ 100 ಅಡಿಯ ಒಂದು ಗುಡ್ಡದ ಮೇಲೆ ಹತ್ತು ಇಳಿಯಬೇಕು ಎಂದು ಹೇಳುತ್ತಾರೆ. ಇಷ್ಟೇ ಗುರುಗಳೇ, ನಾನು ಬಾಡಿ ಬಿಲ್ಡರ್ ಆಗಿದ್ದೇನೆ, ಇದು 2 kg ಕಲ್ಲು, ನಾನು 20 kg ಕೊಟ್ಟರು ಹೊರುತ್ತೇನೆ ಅಂತ ಹೇಳ್ತಾರೆ. ಸರಿ ಆಯಿತು, ಮೊದಲಿಗೆ 2 kgಯನ್ನು ಹೊರು, ನಂತರ ವಿಚಾರಿಸೋಣ ಅಂತಂದಾಗ, ಆದರೆ ನನ್ನ ತಾಯಿ ಸುಧಾರಿಸಬೇಕು ಅಂಥೇಳಿ ಗುರುಗಳಲ್ಲಿ ಮತ್ತೆ ಕೇಳ್ಕೊಳ್ತಾನೆ. ಖಂಡಿತ ಹೇಳಿದ ಕೆಲಸವನ್ನು ಮಾಡು, ನಿನ್ನ ತಾಯಿ ಖಂಡಿತವಾಗಲೂ ಸುಧಾರಿಸುತ್ತಾಳೆ ಅಂತ ಹೇಳುತ್ತಾನೆ. ಹಾಗೆ ಶುರು ಮಾಡುತ್ತಾನೆ ಆ ಬೆಟ್ಟ ಏರಿಳಿಯಲು. ಸರಿ ಸುಮಾರು ಒಂದು 4-5 ಸುತ್ತು ಹೋಗಿ ಬರುತ್ತಾನೆ. ಕಾಲು ಥರಥರ ನಡಗಲು ಶುರು ಮಾಡುತ್ತವೆ. ಆಗ ಇನ್ನೂ ಸಮಯ ನೋಡಿದರೆ 10-11 ಆಗಿರುತ್ತದೆ. ಸಂಜೆ 6ರವರೆಗೆ ಹೇಗಪ್ಪ ಅಂಥೇಳಿ ಒಳಗೊಳಗೆ ಚಿಂತಿಸುತ್ತಿರುತ್ತಾನೆ. ಆದರೆ ತಾಯಿ ಶುರು ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಆಸೆಯಿಂದ ಚೆನ್ನಾಗಿ ಮತ್ತೆ ಓಡೋಡ್ತಾ ಓಡೋಡ್ತಾ ಆ ಬೆಟ್ಟವನ್ನು ಹತ್ತು ಇಳಿಯೋದು ಮಾಡ್ತಾ ಇರುತ್ತಾನೆ. ಆಗ ಸರಿಸುಮಾರು 12ರ ಸುಮಾರಿಗೆ ಅವನ ಕಾಲು ಸುಸ್ತಾಗಿ ಕೆಳಗಡೆ ಬಿದ್ದು ಬಿಡುತ್ತಾನೆ. ಸಂತರು ಹೇಳುತ್ತಾರೆ, ಏಕಪ್ಪ ಈ 2 kg ಕಲ್ಲು ಭಾರವಾಗ್ತಾ ಇದೆಯಾ? ಇಲ್ಲ ಗುರುಗಳೇ, 2 kg ಕಲ್ಲಲ್ಲ, ಇದು 2 ಕ್ವಿಂಟಲ್ ಥರ ಭಾಸವಾಗ್ತಾ ಇದೆ, ಒಂದು ಹೆಜ್ಜೆ ಕೂಡ ನಡಿಲಿಕ್ಕಾಗ್ತಾ ಇಲ್ಲ. ಆಗ ಸಂತರು ಸುಂದರವಾದ ಹೇಳುತ್ತಾರೆ, 2 kg ಕಲ್ಲು, ನಾನು ಹೇಳ್ತಕ್ಕಂಥ ಕಲ್ಲನ್ನು ನಿನಗೆ ಭಾರವಾಗಿದ್ದರೆ, ನಿನ್ನ ತಾಯಿ ನಿನ್ನ 2-3 kg ಭಾರವನ್ನು ಹೊಟ್ಟೆಯಲ್ಲಿ 9 ತಿಂಗಳು ಇಟ್ಟುಕೊಂಡು ಅವರು ಭಾರವಾಗಿದೆ ಅಂತೇಳಿ ಅಬೋಷನ್ ಮಾಡಿಸಿದ್ದರೆ ನಿನ್ನ ಪರಿಸ್ಥಿತಿ ಏನಾಗುತ್ತಿತ್ತು? ಹಾಗಾಗಿ ತಾಯಿಗೆ ದೋಷಕ್ಕಿಂತ ತಾಯಿ ಸುಂದರವಾದ ಪ್ರಕೃತಿಗೆ ನಮ್ಮ ಜನ್ಮವನ್ನು ಎತ್ತಿ ಕೊಟ್ಟಿದ್ದಾಳೆ. ಇಂಥ ಪ್ರಕೃತಿ ಸೊಬಗನ್ನು ಸವಿದು ಆ ಪರಮಾತ್ಮನ ಸಾರ್ಥಕತೆಯನ್ನು ಪಡೆದುಕೊಂಡು ಆ ತಾಯಿಯನ್ನು ದೂಷಿಸದೆ ಎಷ್ಟೇ ಮಕ್ಕಳಿದ್ದರೂ ಆ ಮಕ್ಕಳಿಗೆ ಹೆಚ್ಚು ಪ್ರೀತಿಸ್ತಾರೆ, ಈ ಮಕ್ಕಳಿಗೆ ಹೆಚ್ಚು ಪ್ರೀತಿ. ಮಕ್ಕಳು ಎಲ್ಲರೂ ಒಂದೇ ಸಮನಾಗಿ ನೋಡ್ತಿರ್ತಾರೆ. ಆದರೆ ನಾವೇ ತಾಯಿಯನ್ನು ಭೇದ ಭಾವದಿಂದ ಕಾಣುತ್ತೇವೆ. ನಾವು ಏನಾದರೂ ಒಂದು ಶುಭ ಸಮಾರಂಭಗಳಲ್ಲಿ ಉಡುಗೊರೆಯನ್ನು ತರುತ್ತಿದ್ದರೆ ಮಕ್ಕಳಿಗಾಗಿ ತರುತ್ತೇವೆ, ಹೆಂಡತಿಗಾಗಿ ತರುತ್ತೇವೆ, ಎಲ್ಲರಿಗಾಗಿಯೂ ತರುತ್ತೇವೆ. ಆದರೆ ತಾಯಿಗೆ ಅದೆಷ್ಟೋ ಕಡಿಮೆ ಅಂತ ನನಗೆ ಭಾಸವಾಗುತ್ತದೆ. ಇಷ್ಟೇ ತಾಯಿಯನ್ನು ಪ್ರೀತಿಸೋಣ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ ಅಂಥೇಳಿ ಹಾಡಿದ್ದಾರೆ. ಹಾಗಾಗಿ ಪ್ರಕೃತಿಗೆ ಕಾಣುವ ನಿಜವಾದ ನಮ್ಮ ಕಣ್ಣಿಗೆ ಕಾಣುವ ದೇವರೆಂದರೆ ತಾಯಿ. ತಾಯಿಯನ್ನು ಇರೋವರೆಗೂ ಪ್ರೀತಿಸೋಣ. ಅದನ್ನು ಬಿಟ್ಟು ನಾವು ಹೋದ ಮೇಲೆ ಅವರ ಫೋಟೋಕ್ಕೆ ಹಾರಗಳ ಹಾಕಿ ಆವಾಗ ನಾವು ಎಡೆ ಹಿಡಿದರೆ ಅದು ಸಾರ್ಥಕ ಜೀವನವಲ್ಲ. ಅಷ್ಟೇ. ಮತ್ತೆ ನಾಳೆ ಭೇಟಿಯಾಗ್ತೀನಿ. ನಮಸ್ಕಾರ, ಧನ್ಯವಾದ.